Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಎಪ್ಪತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ಧಾರ್ಥರವರು ಒಳಗಡೆಗೆ ಬರುತ್ತಿರುವುದು ನೋಡಿ ಸಂತೋಷದಿಂದ ಎದುರು ಹೋದ ಸುಮಿತ್ರಾ, ಡಾಕ್ಟರ್ ಏನು ಹೇಳಿದ್ರು ಸಿದ್ದು ಎಂದು ಕೇಳಿದಳು. ಎಲ್ಲ ಚೆನ್ನಾಗಿಯೇ ಇದೆ ಅಂತ ಹೇಳಿದ್ರು ಮಾಮ್, ಬೇಬಿ ಸಹ ಪರ್ಫೆಕ್ಟಾಗಿ ಇದೆ ಅಂತ ಹೇಳಿದರು. ಹೌದಾ, ಗಂಡ್ಮಗುನೇ ಅಲ್ವಾ? ಸುಮಿತ್ರಾ ನಗುತ್ತಾ ಆಸೆಯಿಂದ ಕೇಳಿದರೆ ಚುರುಕಾಗಿ ಒಂದು ಲುಕ್ ಕೊಟ್ಟನು ಸಿದ್ಧಾರ್ಥ್. ಆ ನೋಟಕ್ಕೆ ಸುಮಿತ್ರಾ ಮುಖದಲ್ಲಿ ನಗು ಮಾಯವಾಯಿತು. ಮಾಮ್, ಹೆಣ್ಮಗುನ ಗಂಡ್ಮಗುನ ಅಂತ ಈಗ ಯಾರೂ ರಿವೀಲ್ ಮಾಡುವುದಿಲ್ಲ. ಅಂಡ್ ತಿಳಿದುಕೊಳ್ಳಬೇಕು ಎನ್ನುವ ಕುತೂಹಲ ಸಹ ನನಗೆ ಇಲ್ಲ. ನನಗೆ ಯಾರಾದರೂ ಓಕೆ, ನೀನು ಸಹ ಯಾರು ಹುಟ್ಟಿದರೂ ಹ್ಯಾಪಿಯಾಗಿ ರಿಸೀವ್ ಮಾಡಿಕೊಂಡ್ರೇನೆ ಎಲ್ಲರಿಗೂ ಒಳ್ಳೆಯದು ಎಂದು ಹೇಳಿ ಸುಮಿತ್ರಾ ಕಡೆ ಡಲ್ಲಾಗಿ ನೋಡುತ್ತಿರುವ ಸಾಕ್ಷಿ ಭುಜದ ಸುತ್ತಲೂ ಕೈ ಹಾಕಿ ಒಳಗಡೆಗೆ ಕರೆದುಕೊಂಡು ಹೋದನು. ನನ್ನ ಮಗನಿಗೆ ವಾರಸುದಾರ ಇರಬೇಕು ಅಂತ ನನಗೆ ಮಾತ್ರ ಇರೋದಿಲ್ವಾ? ಆಕ್ರೋಶದಿಂದ ಅಂದುಕೊಳ್ಳುತ್ತಾ ಸೋಫಾದ ಮೇಲೆ ಕುಸಿದು ಕುಳಿತಳು ಸುಮಿತ್ರಾ. ಒಂದು ವೇಳೆ ಗಂಡು ಮಗು ಹುಟ್ಟದಿದ್ದರೆ ಅತ್ತೆ ತನ್ನ ಮೇಲೆ ಇನ್ನೂ ಕೋಪ ದ್ವೇಷ ಬೆಳೆಸಿಕೊಳ್ಳುತ್ತಾಳೇನೋ ಎನ್ನುವ ಭಯ ಶುರುವಾಯಿತು ಸಾಕ್ಷಿಯಲ್ಲಿ. ಆಕೆಯ ಮುಖದಲ್ಲಿನ ಭಾವನೆಗಳು ಸಿದ್ಧಾರ್ಥ್ಗೆ ಅರ್ಥವಾಗುತ್ತಿದ್ದರೆ, ಏನು ಮೇಡಮ್, ಏನು ಆಲೋಚನೆ ಮಾಡುತ್ತಿದ್ದೀಯಾ? ನಮಗೆ ಮಗ ಹುಟ್ಟುತ್ತಾನ ಇಲ್ವಾ ಅಂತ ಆಲೋಚನೆ ಮಾಡುತ್ತಿದ್ದೀಯಾ ಎಂದು ಕೇಳಿದನು. ಅದೇನೂ ಇಲ್ಲ ಸಿದ್ದು ಎಂದಳು ಬೆಡ್ ಮೇಲೆ ಕುಳಿತುಕೊಳ್ಳುತ್ತಾ. ನಿನ್ನ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ, ನಿಮ್ಮ ಅತ್ತೆಯ ಬಗ್ಗೆ ಆಲೋಚನೆ ಮಾಡಿ ಮಗನೇ ಬೇಕು ಅಂತ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೀಯಾ ಏನು? ಅದೇನೂ ನಡೆಯುವುದಿಲ್ಲ, ನನಗೆ ಮಹಾಲಕ್ಷ್ಮಿ ಬೇಕು ಎಂದನು ಸಿದ್ಧಾರ್ಥ್. ಸಾಕ್ಷಿ ಅವನ ಕಡೆ ನೋಡಿ, ನಿಜವಾಗ್ಲೂನಾ ಎಂದು ಕೇಳಿದಳು. ಹೌದು, ನಿನ್ನಂತಹ ಕ್ಯೂಟ್ ಮಗು ಬೇಕು ಎಂದನು ಸಾಕ್ಷಿ ಕೆನ್ನೆಗಳನ್ನು ಎಳೆಯುತ್ತಾ. ಸಾಕ್ಷಿ ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದರೆ, ಈಗ ಹೇಳು, ನನಗೆ ಇಷ್ಟವಾದ ಹೆಣ್ಣು ಮಗು ಹುಟ್ಟಬೇಕು ಅಂತ ಬಯಸುತ್ತೀಯಾ ಅಥವಾ ನಿಮ್ಮ ಅತ್ತೆಗೆ ಇಷ್ಟವಾದ ಗಂಡು ಮಗು ಹುಟ್ಟಬೇಕು ಅಂತ ಬಯಸುತ್ತೀಯಾ? ಸಾಕ್ಷಿ ಕಡೆ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದನು ಸಿದ್ಧಾರ್ಥ್. ಆ ರೀತಿ ಕೇಳಿದರೆ ಇನ್ನೇನು ಹೇಳ್ತೀನಿ, ನಾನೇನು ಬಯಸುವುದಿಲ್ಲ, ಆ ದೇವರು ಯಾರನ್ನ ಕೊಟ್ಟರೂ ಓಕೆ ಎಂದಳು ನಗುತ್ತಾ. That's my Sakshi, no worries, no tensions, just enjoy your pregnancy time, ಓಕೆನಾ? ಅವಳ ಹಣೆಗೆ ತನ್ನ ಹಣೆಯನ್ನು ಟಚ್ ಮಾಡುತ್ತಾ ಹೇಳಿದನು. ಓಕೆ ಯಜಮಾನ್ರೆ ಎಂದಳು ಸುಂದರವಾಗಿ ನಗುತ್ತಾ. ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ, ನಾನು ಆಫೀಸಿಗೆ ಹೋಗಿ ಬರ್ತೀನಿ. ಸರಿ ಸಿದ್ದು, ಬಾಯ್ ಬಾಯ್. ಸಾಕ್ಷಿ ಹಣೆಯ ಮೇಲೆ ಚುಮ್ಮಿಸಿ ಹೊರಟು ಹೋದನು ಸಿದ್ಧಾರ್ಥ್. ಹೋಗುತ್ತಿರುವ ಅವನ ಕಡೆಯೇ ಮುಗುಳ್ನಗೆಯಿಂದ ನೋಡುತ್ತಾ ಇದ್ದು ಬಿಟ್ಟಳು ಸಾಕ್ಷಿ.
ನಾನು ಬಂದ್ಬಿಟ್ಟೆ. ಕೃತಿಕಾ ಧ್ವನಿ ಕೇಳಿಸಿ ಲ್ಯಾಪ್ಟಾಪ್ನಲ್ಲಿ ಮೂವಿ ನೋಡುತ್ತಿದ್ದ ವಿಜಯ್ ತಲೆ ಎತ್ತಿ ನೋಡಿದನು. ಹಾಯ್ ಸರ್. ಹಾಯ್ ಕೋತಿ. ವಿಜಯ್ ಆ ರೀತಿ ಹೇಳಿದ ತಕ್ಷಣ ಕಣ್ಣುಗಳು ಸಣ್ಣಗೆ ಮಾಡಿ ಚಿರುಕೋಪದಿಂದ ನೋಡಿದಳು. ನೀವು ಈಗ ನನ್ನನ್ನು ಕೋತಿ ಅಂದ್ರಿ ಅಲ್ವಾ ಎಂದು ಕೇಳಿದಳು ಅನುಮಾನದಿಂದ ನೋಡುತ್ತಾ. ಹೌದು, ನಿನಗೆ ಆ ಹೆಸರೇ ಕರೆಕ್ಟಾಗಿ ಸೂಟಾಗುತ್ತೆ, ಕೋತಿ, ನೈಸ್ ನೇಮ್. ವಿಜಯ್ ನಗುತ್ತಾ ಹೇಳಿ ಇಯರ್ಫೋನ್ಸ್ ಇಟ್ಟುಕೊಂಡು ಲ್ಯಾಪ್ಟಾಪ್ನಲ್ಲಿ ತಲೆದೂರಿಸಿದರೆ ಕೃತಿಕಾ ಮೂತಿ ಮುನಿಸಿಕೊಂಡು ಗುರಾಯಿಸಿಕೊಂಡು ನೋಡುತ್ತಾ ಚೇರ್ ಎಳೆದುಕೊಂಡು ಅವನ ಎದುರಿಗೆ ಕುಳಿತುಕೊಂಡಳು. ಯಾವ ಮೂವಿ ನೋಡ್ತಾ ಇದ್ದೀರಿ ಎಂದು ಕೇಳಿದಳು ಲ್ಯಾಪ್ಟಾಪ್ನೊಳಕ್ಕೆ ಬಗ್ಗಿ ನೋಡುತ್ತಾ. ಸೀತಾರಾಮ. ತಲೆ ತಿರುಗಿಸದೆ ಉತ್ತರ ಕೊಟ್ಟನು ವಿಜಯ್. My favourite movie, ನಾನು ನೋಡ್ತೀನಿ ಎನ್ನುತ್ತಾ ಪಟ್ಟಂತ ಎದ್ದು ಅವನ ಪಕ್ಕದಲ್ಲಿ ಬೆಡ್ ಮೇಲೆ ಕುಳಿತುಕೊಂಡಳು. ವಿಜಯ್ ಹೆದರಿಕೊಂಡಂತೆ ತಕ್ಷಣ ಸ್ವಲ್ಪ ದೂರ ಸರಿದು ಕೃತಿಕಾ ಕಡೆ ಸೀರಿಯಸ್ ಆಗಿ ನೋಡುತ್ತಿದ್ದರೆ ಕೃತಿಕಾ ವಕ್ರಮುಖ ಮಾಡಿ ನೋಡುತ್ತಾ, ಯಾಕೆ ಸರ್, ಯಾವುದೋ ಹಲ್ಲಿ ಮೇಲೆ ಬಿದ್ದ ಹಾಗೆ ರಿಯಾಕ್ಟ್ ಆದ್ರಿ ಎಂದು ಕೇಳಿದಳು. ಹಲ್ಲಿ ಅಲ್ಲ, ಕೋತಿ. ನೀನೀಗ ಮೂವಿ ನೋಡಬೇಕು ಅಷ್ಟೇ ಅಲ್ವಾ, ತಗೋ ಎಂದು ಅವನ ಕಿವಿಯಲ್ಲಿದ್ದ ಇಯರ್ಫೋನ್ಸ್ ತೆಗೆದು ಕೃತಿಕಾ ಕೈಯಲ್ಲಿಟ್ಟು ಬೆಡ್ ಹಿಳಿದು ಹೊರಟು ಹೋದನು ವಿಜಯ್. ಕೃತಿಕಾ ಹೋಗುತ್ತಿರುವ ವಿಜಯ್ ಕಡೆಯೇ ನೋಡುತ್ತಾ, ನಾನು ನಿಮ್ಮ ಜೊತೆ ಸ್ವಲ್ಪ ಹೊತ್ತು ನೋಡೋಣ ಅಂತ ಅಂದುಕೊಂಡೆ, ಅದಕ್ಕೆ ಇಷ್ಟೊಂದು ಫೀಲ್ ಆಗಬೇಕಾ? ಬೇಸರ ಮಾಡಿಕೊಂಡು ಇಯರ್ಫೋನ್ಸ್ ಪಕ್ಕದಲ್ಲೇ ಇಟ್ಟು ಬೆಡ್ ಹಿಳಿದು ಹೊರಗಡೆಗೆ ಹೋಗುತ್ತಿದ್ದರೆ, ಹಾಯ್ ಕೃತಿ, ಆಗ್ಲೇ ಹೊರಟೋಗ್ತಿದ್ಯಾ? ಕಿರಣ್ ಧ್ವನಿ ಕೇಳಿ ಹಿಂದಕ್ಕೆ ತಿರುಗಿದಳು. ಸ್ನಾನ ಮಾಡಿ ನೈಟ್ ಡ್ರೆಸ್ ಹಾಕಿಕೊಂಡು ತಲೆ ಒರೆಸಿಕೊಳ್ಳುತ್ತಾ ಹಾಲ್ನೊಳಕ್ಕೆ ಬಂದನು. ನಿಮ್ಮ ಫ್ರೆಂಡ್ ನನ್ನನ್ನು ಕೋತಿ ಅಂದ ಸರ್ ಎಂದು ಚಿಕ್ಕ ಮಗುವಿನ ಥರ ಹೇಳುತ್ತಿರುವ ಆಕೆಯನ್ನು ನೋಡಿ ನಗು ಬಂದಿತು ಕಿರಣ್ಗೆ. ಅವನು ಹೇಳಿದ್ದು ನಿಜಾನೇ ಅಲ್ವಾ ಕೃತಿ? ಕಿರಣ್ ಟೀಸಿಂಗ್ ಆಗಿ ಹೇಳುತ್ತಿದ್ದರೆ ಅಳುಮುಖ ಇಟ್ಟು, ನೀವು ಕೂಡನಾ? ನಾನು ಇಲ್ಲಿ ಇರೋದೇ ಇಲ್ಲ, ಹೋಗ್ತಿದ್ದೀನಿ ಎಂದು ಕೃತಿಕಾ ಸಿಡಿಮಿಡಿಗೊಳ್ಳುತ್ತಾ ಹೋಗುತ್ತಿದ್ದರೆ, ಕೃತಿ ಸುಮ್ಮನೆ ತಮಾಷೆಗೆ ಹೇಳ್ದೆ, ನಿನ್ನ ಕೈಯಿಂದ ಒಳ್ಳೆ ಟೀ ಇಡಬಹುದಲ್ವಾ ಎಂದನು. ಕೃತಿಕಾ ಹಿಂದಕ್ಕೆ ತಿರುಗಿ ನೋಡಿ, ಸರಿ ಬಿಡಿ, ಈ ಒಂದು ಬಾರಿಗೆ ಎಕ್ಸ್ಕ್ಯೂಸ್ ಮಾಡ್ತಿದ್ದೀನಿ ಎನ್ನುತ್ತಾ ಕಿಚನ್ನೊಳಕ್ಕೆ ಹೋದರೆ ಮುಗುಳ್ನಗುತ್ತಾ ಹೊರಗೆ ನಿಂತುಕೊಂಡಿರುವ ವಿಜಯ್ ಹತ್ತಿರಕ್ಕೆ ಹೋದನು ಕಿರಣ್. ಸ್ವಲ್ಪ ಸಮಯಕ್ಕೆ ಟೀ ತೆಗೆದುಕೊಂಡು ಬಂದು ಇಬ್ಬರಿಗೂ ಕೊಟ್ಟು ತಾನೂ ಪಕ್ಕದಲ್ಲೇ ನಿಂತುಕೊಂಡು ಸಿಪ್ ಮಾಡುತ್ತಿದ್ದಾಳೆ. ವಿಜಯ್ ಸೈಲೆಂಟಾಗಿ ಕುಡಿದು ಬಿಟ್ಟು ಹೋಗಿ ಬೆಡ್ ಮೇಲೆ ಮಲಗಿಕೊಂಡನು. ಕೃತಿಕಾ ಕಪ್ಸ್ ಒಳಗಡೆ ಇಟ್ಟು ಬರುವಷ್ಟರಲ್ಲಿ ಕಿರಣ್ ವಾಷಿಂಗ್ ಮಿಷಿನ್ನಲ್ಲಿರುವ ಬಟ್ಟೆಗಳನ್ನು ಬಕೆಟ್ನೊಳಕ್ಕೆ ಹಾಕುತ್ತಿದ್ದಾನೆ. ಕೆಳಗಡೆನೇ ಒಣಗಾಕಿ ಸರ್, ಮಳೆ ಬರುವ ಥರ ಇದೆ ಎಂದಳು. ಏನೂ ಆಗುವುದಿಲ್ಲ ಬಿಡು ಕೃತಿ, ನೀನು ಬೇಗ ಮನೆಗೆ ಹೋಗು, ಕತ್ಲಾಗ್ತಾ ಇದೆ, ಅದರಲ್ಲೂ ಮಳೆ ಸಹ ಬರುವ ಥರ ಇದೆ, ಮತ್ತೆ ಕಷ್ಟ ಆಗುತ್ತೆ ಎಂದು ಹೇಳುತ್ತಿದ್ದರೆ ಸರಿ ಸರ್ ಎಂದು ಒಂದು ಹೆಜ್ಜೆ ಮುಂದಕ್ಕೆ ಹಾಕಿದ ಕೃತಿಕಾ ಜೋರಾಗಿ ಬೀಸುತ್ತಿರುವ ಗಾಳಿಯನ್ನು ಒಳಗಡೆ ಮಲಗಿಕೊಂಡಿರುವ ವಿಜಯ್ನನ್ನು ನೋಡಿ, ನೀವು ಹೋಗಿ ಬಟ್ಟೆಗಳು ಒಣಗಾಕಿ ಬನ್ನಿ ಸರ್, ನೀವು ಬಂದ್ಮೇಲೆ ಹೋಗ್ತೀನಿ ನಾನು ಎಂದಳು.
ಕಿರಣ್ ಸಣ್ಣಗೆ ಸ್ಮೈಲ್ ಕೊಟ್ಟು, ಸರಿ ಒಳಗಡೆ ಕೂತ್ಕೋ ಎಂದು ಹೇಳಿ ಬಕೆಟ್ ತೆಗೆದುಕೊಂಡು ಟೆರೆಸ್ ಮೇಲಕ್ಕೆ ಹೋದರೆ ಒಳಗಡೆಗೆ ಬಂದು ಬೆಡ್ ಪಕ್ಕದಲ್ಲಿ ಚೇರಿನ ಮೇಲೆ ಕುಳಿತುಕೊಂಡಿದ್ದಾಳೆ. ಜೋರಾಗಿ ಬೀಸುತ್ತಿರುವ ಗಾಳಿಗೆ ಟಪಾ ಟಪಾ ಎಂದು ಒಡೆದುಕೊಳ್ಳುತ್ತಿವೆ ಕಿಟಕಿಗಳು. ತುಂಬ ಜೋರಾಗಿ ಮಳೆ ಬರುವ ಥರ ಇದೆ ಎಂದು ನಿಟ್ಟುಸಿರು ಬಿಡುತ್ತಾ ಹೋಗಿ ಕಿಟಕಿಗಳು ಕ್ಲೋಸ್ ಮಾಡುತ್ತಿದ್ದರೆ ತಕ್ಷಣ ಕರೆಂಟ್ ಹೋಗಿದ್ದರಿಂದ ಹೆದರಿಕೊಂಡಳು ಕೃತಿಕಾ. ಪವರ್ ಸಹ ಹೋಗಿದೆ, ಏನೂ ಕಾಣಿಸುತ್ತಿಲ್ಲ ಎಂದು ಒಡೆದುಕೊಳ್ಳುತ್ತಿರುವ ಕಿಟಕಿಗಳನ್ನು ಕೈಯಿಂದ ಮುಟ್ಟುತ್ತಾ ಹೇಗೋ ಹಾಗೆ ಕ್ಲೋಸ್ ಮಾಡಿಬಿಟ್ಟಳು. ವಿಜಯ್ ಸರ್, ವಿಜಯ್ ಸರ್ ಎದ್ರಾ ನಿಧಾನವಾಗಿ ಕರೆಯುತ್ತಾ ಭಯ ಭಯದಿಂದ ಬೆಡ್ ಹತ್ತಿರಕ್ಕೆ ಬರುತ್ತಿದ್ದರೆ ಜೋರಾಗಿ ಗುಡುಗು ಮಿಂಚು ಬಂದಿತು. ಆ ಮಿಂಚಿನ ಬೆಳಕಿಗೆ ಕ್ರೀಮ್ ಕಲರ್ ಬಾಗಿಲು ಕರ್ಟನ್ ಅಲ್ಲಾಡುತ್ತಾ ಕಾಣಿಸುವಷ್ಟರಲ್ಲಿ ದೆವ್ವ ಅಂದುಕೊಂಡು ಭಯಪಟ್ಟ ಕೃತಿಕಾ ಜೋರಾಗಿ ಕಿರ್ಚುತ್ತಾ ವಿಜಯ್ ಸರ್ ಎನ್ನುತ್ತಾ ಬೆಡ್ ಕಡೆಗೆ ಓಡಿದಳು. ಅವಳ ಕೂಗಿಗೆ ಬೆಚ್ಚಿ ಬಿದ್ದು ನಿದ್ದೆಯಿಂದ ಎದ್ದನು ವಿಜಯ್. ಏಯ್ ಕೃತಿ, ಏನಾಯ್ತು, ಕರೆಂಟ್ ಹೋಗಿದೆಯಾ ಎನ್ನುತ್ತಾ ಫಾಸ್ಟಾಗಿ ಫೋನ್ ಟಾರ್ಚ್ ಆನ್ ಮಾಡಿ ಅವಳ ಎದುರಿಗೆ ಹೋದರೆ ಅವನನ್ನು ನೋಡಿ ಓಡಿ ಬಂದು ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು ಕೃತಿಕಾ. ಊಹಿಸದ ಈ ಕ್ರಿಯೆಗೆ ವಿಜಯ್ ಬೊಂಬೆಯಂತೆ ಮರಗಟ್ಟಿ ಹೋದನು. ಸರ್, ಅಲ್ಲಿ ದೆವ್ ದೆವ್ವ ಇದೆ, ನನಗೆ ಭಯವಾಗ್ತಾ ಇದೆ ಎಂದು ನಡುಗುತ್ತಿದ್ದರೆ ಶಾಕ್ನಿಂದ ಎಚ್ಚೆತ್ತ ವಿಜಯ್, ಕೃತಿ, ದೆವ್ವ ಎಲ್ಲ ಏನೂ ಇಲ್ಲ, ನೀನು ಏನನ್ನೋ ನೋಡಿ ಭ್ರಮೆ ಬಿದ್ದಂಗಿದೆಯಾ, ಎಲ್ಲಿ ಕಾಣಿಸಿತು ನೋಡೋಣ ನಡಿ ಎನ್ನುತ್ತಿದ್ದರೂ ಬೇಡ ಸರ್, ಅಲ್ಲಿಗೆ ಹೋಗೋದು ಬೇಡ, ಕಣ್ಣುಗಳು ಗಟ್ಟಿಯಾಗಿ ಮುಚ್ಚಿಕೊಂಡು ಅವನನ್ನು ಬಿಡದೆ ಹಿಡಿದುಕೊಂಡಿದ್ದಾಳೆ. ಅಷ್ಟರಲ್ಲೇ ಕರೆಂಟ್ ಬಂದರೆ ಕೃತಿಕಾ ವಿಜಯ್ನನ್ನು ಬಿಟ್ಟು ದೂರ ಸರಿಯುವುದು. ಅಮ್ಮಯ್ಯ, ಪವರ್ ಬಂದ್ಬಿಡ್ತು, ಏನ್ ಮಾಡ್ತಾ ಇದ್ದೀರಿ ಎನ್ನುತ್ತಾ ಕಿರಣ್ ಒಳಗಡೆಗೆ ಬರುವುದು ಒಂದೇ ಬಾರಿ ನಡೆಯಿತು. ವಿಜಯ್ನಿಂದ ಕೃತಿಕಾ ದೂರ ಸರಿಯುವುದು ಅವನ ಕಣ್ಣಿಗೆ ಬಿದ್ದು ಇಬ್ಬರನ್ನೂ ಅಯೋಮಯವಾಗಿ ನೋಡುತ್ತಾ ಏನು ನಡೆಯಿತು ಎಂದು ಕೇಳಿದನು Kiran. Sorry sir, good night ಎಂದು ಕೃತಿಕಾ ಓಡುವ ನಡಿಗೆಯಲ್ಲಿ ಕೆಳಗಡೆಗೆ ಹೊರಟರೆ ಹೋಗುತ್ತಿರುವ ಅವಳ ಕಡೆ ನೋಡಿ ಮತ್ತೆ ವಿಜಯ್ ಕಡೆ ತಿರುಗಿ, ಏನಾಯ್ತು ಕಣೋ, ನಾನು ಬಂದು ಡಿಸ್ಟರ್ಬ್ ಮಾಡದ್ನಾ ಎಂದು ಮುಸಿ ಮುಸಿಯಾಗಿ ನಗುತ್ತಿದ್ದರೆ ಅವನ ತಲೆಯ ಮೇಲೆ ಒಂದು ಕೊಟ್ಟನು ವಿಜಯ್. ನಿನ್ನ ಮುಖ ಕಣೋ, ಆ ಹುಡುಗಿ ಯಾವುದನ್ನೋ ನೋಡಿ ಭಯಪಟ್ಟು ನನ್ನನ್ನು ದೆವ್ವದ ಥರ ಹಿಡಿದುಕೊಂಡಳು ಕಣೋ, ಬಿಡು ಅಂದರೆ ಬಿಡ್ತಾನೇ ಇಲ್ಲ, ಇನ್ನು ಸ್ವಲ್ಪ ಆಗಿದ್ದಿದ್ರೆ ನನ್ನ ಮೂಳೆಗಳು ಮುರಿದೋಗ್ತಾ ಇದ್ವು. ಮುಖ ಒಂಥರ ಇಟ್ಟು ಸೊಂಟವನ್ನು ಒತ್ತಿಕೊಳ್ಳುತ್ತಿರುವ ಅವನನ್ನು ನೋಡಿ ನಗು ಬಂದಿತು ಕಿರಣ್ಗೆ. ವಿಜಯ್ ಸೀರಿಯಸ್ ಆಗಿ ಲುಕ್ ಕೊಡುವಷ್ಟರಲ್ಲಿ ನಗುವನ್ನು ತಡೆದುಕೊಂಡು, ಕರೆಂಟ್ ಹೋಗಿತ್ತು ಅಲ್ವಾ, ಪಾಪ ಭಯ ಬಿದ್ದಿರ್ತಾಳೆ, ಏನು ಭಯನೋ ಏನೋ, ಸ್ವಲ್ಪ ಹೊತ್ತು ನನಗೆ ಉಸಿರಾಡದಂತೆ ಮಾಡಿಬಿಟ್ಟಳು ಎನ್ನುತ್ತಾ ವಿಜಯ್ ಬಾಲ್ಕನಿಯೊಳಕ್ಕೆ ಹೋಗಿ ಹೊರಗಡೆ ಬೀಳುತ್ತಿರುವ ಮಳೆ ಹನಿಗಳನ್ನು ನೋಡುತ್ತಿದ್ದರೆ ತನ್ನಲ್ಲಿ ತಾನೇ ಮುಗುಳ್ನಕ್ಕು ಕಿಚನ್ನೊಳಕ್ಕೆ ಹೋದನು ಕಿರಣ್.
ಮತ್ತೊಂದು ಕಡೆ ಮನೆಗೆ ಹೋದ ಕೃತಿಕಾ ಬಾಲ್ಕನಿಯಲ್ಲೇ ನಿಂತುಕೊಂಡು ಮಳೆ ಹನಿಗಳನ್ನು ಕೈಯಿಂದ ಮುಟ್ಟುತ್ತಾ ತಾನು ಭಯದಿಂದ ವಿಜಯ್ನನ್ನು ಹಗ್ ಮಾಡಿಕೊಂಡ ಸಂಘಟನೆಯನ್ನು ನೆನಪು ಮಾಡಿಕೊಂಡಳು. ನಾನು ಪಕ್ಕದಲ್ಲಿ ಕುಳಿತುಕೊಂಡ್ರೇನೆ ಮುಜುಗರದಿಂದ ಫೀಲ್ ಆದರು, ಅಂಥದ್ರಲ್ಲಿ ಆ ರೀತಿ ಹಿಡಿದುಕೊಂಡರೆ ಇನ್ನೆಷ್ಟು ಫೀಲ್ ಆಗಿರ್ತಾರೋ. ಆಲೋಚನೆಗಳಲ್ಲಿ ಮುಳುಗಿ ಹೋದ ಕೃತಿಕಾ, ಅತ್ತೆ ಮಳೆ ನೀರಲ್ಲಿ ಆಟ ಆಡ್ತಾ ಇದ್ದೀಯಾ? ಚಿನ್ನು ಕೂಗಿಗೆ ಈ ಲೋಕದೊಳಕ್ಕೆ ಬಂದು ಅವನ ಕಡೆ ನೋಡಿದಳು. ತಗೋ ಬಜ್ಜಿಗಳು ಎಂದು ಪ್ಲೇಟ್ ಅವಳ ಕೈಗೆ ಕೊಟ್ಟು ಚಿನ್ನು ಒಳಗಡೆಗೆ ಓಡಿದನು. ಅವನನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಮಳೆಯನ್ನು ನೋಡುತ್ತಾ ಬಿಸಿ ಬಿಸಿ ಬಜ್ಜಿಗಳನ್ನು ತಿನ್ನುತ್ತಿದ್ದಾಳೆ ಕೃತಿಕಾ. ಬೆಳಕಾಗುತ್ತಿದ್ದಂತೆ ಗಾಢ ನಿದ್ರೆಯಲ್ಲಿರುವ ಸಾಕ್ಷಿ ತನ್ನ ಹೊಟ್ಟೆಯ ಮೇಲೆ ಏನೋ ಓಡಾಡುತ್ತಿದ್ದಂತೆ ಅನ್ನಿಸಿ ಕಣ್ಣುಗಳು ತೆರೆದು ನೋಡಿದ ಆಕೆ ತುಟಿಗಳು ಮುಗುಳ್ನಗೆಯೊಂದಿಗೆ ಅರಳಿದವು. ಸಿದ್ಧಾರ್ಥ್ ಆಕೆಯ ಹೊಟ್ಟೆಯ ಮೇಲೆ ಕಿವಿಗಳನ್ನು ಇಟ್ಟು ಕೈಯಿಂದ ನಿಧಾನವಾಗಿ ಸವರುತ್ತಾ ತುಟಿಗಳ ಮೇಲೆ ಎಕ್ಸೈಟಿಂಗ್ ಸ್ಮೈಲಿನೊಂದಿಗೆ ಶ್ರದ್ಧೆಯಿಂದ ಕೇಳುತ್ತಿದ್ದಾನೆ. ಅವನ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ, ಏನ್ ಮಾಡ್ತಿದ್ದೀಯ ಸಿದ್ದು ಎಂದು ಕೇಳಿದಳು ಸಾಕ್ಷಿ. You know ಸಾಕ್ಷಿ, ಮಗು ಕದಲಾಡುತ್ತಿದೆ, I can feel it. ಹೊಳೆಯುತ್ತಿರುವ ಮುಖದೊಂದಿಗೆ ಹೇಳುತ್ತಿರುವ ಸಿದ್ಧಾರ್ಥನನ್ನು ಅಪರೂಪವಾಗಿ ನೋಡುತ್ತಿದ್ದಾಳೆ ಸಾಕ್ಷಿ. ಸ್ವಲ್ಪ ಹೊತ್ತು ಮಗುವಿನ ಮೂಮೆಂಟ್ಸನ್ನು ಕಿಕ್ಸನ್ನು ಫೀಲ್ ಆಗಿ love you my little cutie ಎಂದು ಸಾಕ್ಷಿ ಹೊಟ್ಟೆಯ ಮೇಲೆ ಕಿಸ್ ಕೊಟ್ಟು, ಎದ್ದೇಳಿ ಮೇಡಮ್, ವಾಕಿಂಗ್ಗೆ ಹೋಗೋಣ ಎಂದನು ಸಾಕ್ಷಿಯ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ. ಆಯ್ತು ಯಜಮಾನ್ರೆ ಎನ್ನುತ್ತಾ ನಿಧಾನವಾಗಿ ಎದ್ದಳು. ಇಬ್ಬರೂ ಫ್ರೆಶ್ ಆಗಿ ವಾಕಿಂಗ್ಗೆ ಹೋದರು. ಫ್ರೆಶ್ ಆಗಿ ಡ್ರೆಸ್ಸಿಂಗ್ ಟೇಬಲ್ ಮಿರರ್ ಮುಂದೆ ನಿಂತುಕೊಂಡಿದ್ದಾನೆ ವಿಜಯ್. ಅಸ್ಥಿ ಪಂಜರದಂತೆ ಕಾಣುತ್ತಿದ್ದ ತನ್ನ ದೇಹ ಈಗ ಸ್ವಲ್ಪ ಬೆಟರ್ ಆಗಿದೆ. ತಲೆ ಮೇಲೆ ಈಗೀಗ ಕೂದಲುಗಳು ಬರುವುದಕ್ಕೆ ಸ್ಟಾರ್ಟ್ ಆಗಿವೆ. ತನ್ನನ್ನು ತಾನು ಪರಿಶೀಲನೆಯಿಂದ ನೋಡಿಕೊಳ್ಳುತ್ತಿರುವ ವಿಜಯ್ ಹಿಂದೆ ಕಿರಣ್ ಕೈಗಳು ಕಟ್ಟಿಕೊಂಡು ನಿಂತುಕೊಂಡು ಮುಗುಳ್ನಗುತ್ತಿದ್ದಾನೆ. ವಿಜಯ್ ಮಿರರ್ನೊಳಗಿಂದ ಕಿರಣ್ಣನ್ನು ನೋಡುತ್ತಾ, ಪರವಾಗಿಲ್ಲ ಕಣೋ, ಈ ಒನ್ ಅಂಡ್ ಹಾಫ್ ಮಂತಲ್ಲಿ ಚೆನ್ನಾಗಿ ರಿಕವರ್ ಆಗಿದ್ದೇನೆ ಎಂದನು. ನೀನು ಅಂದುಕೊಂಡರೆ ಸಾಧ್ಯವಾಗದೇ ಇರುವುದು ಏನಿದೆ ಕಣೋ, ಇನ್ನೂ ಬೆಟರ್ ಆಗಿ ಫುಡ್ ತೆಗೆದುಕೊಳ್ಳುತ್ತಾ ಬಾಡಿ ವರ್ಕೌಟ್ ಮಾಡಿದರೆ ಇನ್ನೂ ಬೆಸ್ಟ್ ರಿಸಲ್ಟ್ ಇರುತ್ತದೆ ಎಂದನು ಕಿರಣ್ ವಿಜಯ್ ಭುಜದ ಸುತ್ತಲೂ ಕೈಯಾಕಿ ಮಿರರ್ನಲ್ಲಿ ನೋಡುತ್ತಾ. ನಾನು ಅಂದುಕೊಳ್ಳದಿದ್ದರೂ ನೀನು ಹಿಂದೆ ಬಿದ್ದು ಮಾಡುವ ಥರ ಮಾಡ್ತೀಯಾ ಅಲ್ವಾ? ನೀನು ನನ್ನ ಜೊತೆಯಲ್ಲಿ ಇಲ್ಲದೇ ಇದ್ದಿದ್ದರೆ ಈ ವಿಜಯ್ನ ಚಾಪ್ಟರ್ ಯಾವಾಗಲೂ ಕ್ಲೋಸ್ ಆಗ್ತಿತ್ತು ಕಣೋ. ನೀನು ನನಗೆ ತಾಯಿಗೆ ಮೀರಿದ ತಾಯಿಯಾದೆ ಎಂದು ವಿಜಯ್ ಎಮೋಷ್ನಲ್ ಆಗಿ ಹೇಳುತ್ತಿದ್ದರೆ ಹತ್ತಿರಕ್ಕೆ ತೆಗೆದುಕೊಂಡು, ಲೋ ನೀನು ನನ್ನ ಫ್ರೆಂಡ್ ಕಣ, ನಿನಗೇನಾದರೂ ಆದರೆ ನನ್ನಿಂದ ಸಹಿಸಲು ಆಗುತ್ತಾ? Don't be emotional. ಇಲ್ಲಿಯ ತನಕ ನೀನು ಹತ್ತಿದ್ದು ಸಾಕು, ಇನ್ಮುಂದೆ ನೋ ಮೋರ್ ಟಿಯರ್ಸ್ ಎಂದನು ವಿಜಯ್ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು.
ಸರಿ ಕಣೋ, ಈಗ ನಾನು ಚೆನ್ನಾಗಿಯೇ ಇದ್ದೀನಿ ಅಲ್ವಾ? ಒಂದು ಬಾರಿ ನಿಮ್ಮ ಮನೆಗೆ ಹೋಗಿ ಬಾ. ಇನ್ನೊಂದು ತಿಂಗಳು ಕಳೆದರೆ ಒಂದು ವರ್ಷ ಆಗುತ್ತೆ ನೀನು ಅವರನ್ನು ಬಿಟ್ಟು ಬಂದು. ನೀನು ಯಾವಾಗ ಬರ್ತೀಯಾ ಅಂತ ಅವರು ಕಾಯ್ತಾ ಇರ್ತಾರೆ, ಮುಖ್ಯವಾಗಿ ನಿಮ್ಮ ಮಾವನ ಮಗಳು ಎಂದು ವಿಜಯ್ ಹೇಳುತ್ತಿದ್ದರೆ ಕಿರಣ್ ಸಣ್ಣಗೆ ಸ್ಮೈಲ್ ಕೊಟ್ಟು, ನಾನು ಎಲ್ಲರೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಾ ಹೇಗೋ ಹಾಗೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಅದು ಅಲ್ಲದೆ ಈಗ ನಾನು ಹೋದೆ ಅಂದ್ಕೋ, ಆ ಹುಚ್ಚಿ ನನ್ನನ್ನು ಕಿಡ್ನಾಪ್ ಮಾಡಿ ಬ್ಲ್ಯಾಕ್ಮೇಲ್ ಮಾಡಿ ಬೇರೆ ತಾಳಿ ಕಟ್ಟಿಸಿಕೊಳ್ಳುತ್ತಾಳೆ. ಅಷ್ಟೊಂದು ರಿಸ್ಕ್ ನಾನು ಮಾಡಲಾರೇನು ಎಂದನು ನಗುತ್ತಾ. ಅದು ಹಾಗಲ್ಲ ಕಣೋ. ಏನು ಹಾಗಲ್ವೋ? ನಾವಿಬ್ಬರು ಒಂದೇ ಬಾರಿ ಮನೆಗೆ ಹೋಗ್ತಾ ಇದ್ದೇವೆ. ನಾನು ಬೇಗ ಮನೆಗೆ ಹೋಗಬೇಕು ಅಂತ ನೀನು ಅಂದುಕೊಂಡರೆ ನೀನು ಬೇಗ ರಿಕವರ್ ಆಗಬೇಕು. ಗಾಟ್ it ಎಂದನು ಕಿರಣ್. ವಿಜಯ್ ಭಾರವಾಗಿ ಒಂದು ನಿಟ್ಟುಸಿರು ಬಿಟ್ಟು, ಹಠವಾದಿ, ಹೇಳಿದ್ರೆ ಕೇಳೋದಿಲ್ಲ ಅಲ್ವಾ ಎಂದನು. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಕೃತಿ ಆಗಿರುತ್ತಾಳೆ ಎನ್ನುತ್ತಾ ಹೋಗಿ ಡೋರ್ ಓಪನ್ ಮಾಡಿದನು ಕಿರಣ್. ಗುಡ್ ಮಾರ್ನಿಂಗ್ ಸರ್ ಎಂದು ಒಳಗಡೆಗೆ ಬಂದು ಎದುರಿಗೆ ಇದ್ದ ವಿಜಯ್ನನ್ನು ನೋಡಿ ತಡವರಿಸುತ್ತಾ ಹಾಯ್ ಸರ್ ಎಂದಳು ನಿಧಾನವಾಗಿ. ಹಾಯ್ ಎಂದು ಮುಕ್ತವಾಗಿ ಹೇಳಿ ಒಳಗಡೆಗೆ ಹೋಗುತ್ತಿರುವ ವಿಜಯ್ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಕಿರಣ್ ಕಡೆ ತಿರುಗಿದಳು. ಏನು ಕೃತಿ, ಮಾರ್ನಿಂಗ್ ವಾಕಿಂಗ್ಗೆ ಬರಲಿಲ್ಲ? ನೀನು ಬರ್ತೀಯೇನೋ ಅಂತ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಚಿನ್ನು ಫೋನ್ನಲ್ಲಿ ತುಂಬ ಹೊತ್ತು ಹಾಡಿ ಹಾಡಿ ಫೋನ್ ಸೈಲೆಂಟ್ಗೆ ಹಾಕ್ಬಿಟ್ಟಿದ್ದೆನು ಸರ್. ಅಲಾರಾಮ್ ಜೊತೆಗೆ ನಿಮ್ಮ ಕಾಲ್ ಸಹ ಕೇಳಿಸಲಿಲ್ಲ. ಇವತ್ತು ಲೇಟಾಗಿ ಎದ್ದೆ. ನಿಮಗೋಸ್ಕರ ಗುಲಾಬ್ ಜಾಮೂನ್ ತೆಗೆದುಕೊಂಡು ಬಂದಿದ್ದೇನೆ ಸರ್ ಎಂದು ಬಾಕ್ಸ್ ಕಿರಣ್ ಕೈಗೆ ಕೊಟ್ಟು ಬಾಯ್ ಸರ್. ವಿಜಯ್ ಇರುವ ರೂಮಿನ ಕಡೆ ಒಂದು ಬಾರಿ ನೋಡಿ ಹೊರಟು ಹೋದಳು ಕೃತಿಕಾ. ಕಿರಣ್ ಸಣ್ಣಕ್ಕೆ ನಿಟ್ಟುಸಿರು ಬಿಟ್ಟು, ಲೋ ವಿಜಯ್, ನಿನ್ನ ಫೇವ್ರೇಟ್ ಗುಲಾಬ್ ಜಾಮೂನ್ ಕಣೋ ಎನ್ನುತ್ತಾ ಸ್ಪೂನಿನಿಂದ ಒಂದು ಜಾಮೂನ್ ಬಾಯೊಳಕ್ಕೆ ಹಾಕಿಕೊಂಡನು. ಹಬ್ಬಬ್ಬ, ಟೇಸ್ಟ್ ಸೂಪರ್ ಆಗಿದೆ ಕಣೋ ಎಂದನು ತಿನ್ನುತ್ತಾ. ವಿಜಯ್ ಏನೂ ಮಾತನಾಡದೆ ಸೈಲೆಂಟಾಗಿ ಫೋನ್ ನೋಡುತ್ತಿದ್ದರೆ, ಉಫ್, ಇವನ ಮೂಡ್ ಯಾವಾಗ ಯಾವ ರೀತಿ ಇರುತ್ತದೆ ಅಂತ ಸ್ವಲ್ಪನೂ ಅರ್ಥ ಆಗುವುದಿಲ್ಲ ಎಂದು ಗೊಣಗಿಕೊಳ್ಳುತ್ತಾ ವಿಜಯ್ ಹತ್ತಿರಕ್ಕೆ ಹೋಗಿ ಚೇರ್ ಎಳೆದುಕೊಂಡು ಅವನ ಎದುರಿಗೆ ಕುಳಿತುಕೊಂಡನು. ಯಾಕೋ ಮಾತನಾಡ್ತಿದ್ರೆ ಮಾತಾಡ್ತಿಲ್ಲ? ಕೃತಿ ಗುಲಾಬ್ ಜಾಮೂನ್ ತೆಗೆದುಕೊಂಡು ಬಂದಿದ್ದಾಳೆ, have it ಎಂದು ಸ್ಪೂನಿನಲ್ಲಿ ಗುಲಾಬ್ ಜಾಮೂನ್ ತೆಗೆದುಕೊಂಡು ವಿಜಯ್ ಬಾಯಿ ಹತ್ತಿರ ಇಟ್ಟರೆ, ಬೇಡ ಕಣೋ ಎಂದು ಮುಖ ತಿರುಗಿಸಿಕೊಂಡನು ವಿಜಯ್. ಲೋ, ಏನಾಯ್ತು ಕಣೋ ನಿನಗೆ? ಆ ಹುಡುಗಿ ಮೇಲೆ ಕೋಪನಾ ಎಂದು ಕೇಳಿದನು ಕಿರಣ್ ವಿಜಯ್ ಮುಖವನ್ನು ತೀಕ್ಷ್ಣವಾಗಿ ನೋಡುತ್ತಾ. ಆಕೆಯ ಮೇಲೆ ನನಗೇಕೆ ಕೋಪ ಕಣೋ? ಕೋಪ ಅಲ್ಲದಿದ್ದರೆ ಮತ್ತೆ ಇನ್ನೇನೋ? ಆಕೆದು ಚಿಕ್ಕ ಮಗುವಿನ ಮನಸ್ಥಿತಿ. ಇಲ್ಲಿ ಆಕೆಗೆ ಫ್ರೆಂಡ್ಸ್ ಯಾರೂ ಇಲ್ಲ.
ನಾವು ಸೀನಿಯರ್ಸ್ ಆಗಿರುವುದರಿಂದ ಸ್ವಲ್ಪ ಕ್ಲೋಸ್ ಆಗಿ ಮಾತನಾಡುತ್ತಿದ್ದಾಳೆ. ನೀನಂದರೆ ಸ್ವಲ್ಪ ಅಭಿಮಾನ ಜಾಸ್ತಿ ಇರುವುದರಿಂದ ಇನ್ನು ಸ್ವಲ್ಪ ಫ್ರೀಯಾಗಿ ಮೂವ್ ಆಗ್ತಾಳೆ. ಆಕೆಯೊಂದಿಗೆ ಚೆನ್ನಾಗಿ ಮಾತನಾಡಿದರೆ ನಿನ್ನ ಗಂಟೇನು ಹೋಗುತ್ತೆ. ಯಾವಾಗಲೂ ಸೀರಿಯಸ್ ಆಗಿ ಮುಖ ಇಟ್ಕೊಂಡು ಇರ್ತೀಯ, ಆಕೆ ಎಷ್ಟು ಹರ್ಟಾಗ್ತಾಳೆ ಎಂದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.